ಅಲ್ಲ, ಹೋಟ್ಲಿ
ಭಾನುವಾರ ಇವತ್ತು ಭಾನುವಾರ ಇವತ್ತು ಕೋಲಾರ ಮಿಲ್ಕ್ ಫೆಡರೇಷನ್, ಅದನ್ನು ಕೆ ಎಮ್ ಎಫ್ ಅಂತಲೇ ಅಂತೀವಿ ನಾವು.
ಕೋಮುಲ್.
ಕೋಮುಲ್ ಇಲ್ಲಿ ಅಲ್ಲ, ಅದದು ಕೋಲಾರ ಮಿಲ್ಕ್ ಯೂನಿಯನ್ನು ಇವತ್ತು ನಾಮಿನೇಷನ್ಸು ನಮ್ಮ ಸೀಸಂದ್ರ ಗೋಪಾಲ್ ಗೌಡನ ಮೂರು ಕ್ಷೇತ್ರ ಬರುತ್ತೆ.
ಕೋಲಾರ ಮಿಲ್ಕ್ ಯೂನಿಯನ್ ಕೋಲಾರ ಈಶಾನ್ಯ,
ಒಂದು ಕೋಲಾರ ಈಶಾನ್ಯ, ಆಮೇಲೆ ಸುಗಟೂರು ನೈಋತ್ಯ, ಸುಗಟೂರು ವೇಮಗಲ್ಲು, ಇಷ್ಟು ಬರುತ್ತೆ.
ನೈಋತ್ಯ ವೇಮಗಲ್
ಯಾಕಂದರೆ ಸುಗಟೂರು, ಹೋಳೂರು, ಉತ್ತೂರು, ಕೋಲಾರು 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 ನಮ್ಮ ಇದೆಲ್ಲ ಬರುತ್ತೆ.
ಅಲ್ಲ ಸರ್, ಹಾಂ
ಅದರಿಂದ ಎಲ್ಲರ ಹತ್ರನೂ ಚರ್ಚೆ ಮಾಡಿ ಎಲ್ಲರನ್ನೂ ನಾಯಕರನ್ನು ಎಲ್ಲ ಅವರವ್ರನ್ನ ವಿಶ್ವಾಸಕ್ಕೆ ತಗೊಂಡು ಇವತ್ತು ನಾಮಿನೇಷನ್ನ ಗೋಪಾಲ್ ಗೌಡ್ರದ್ದು ನಾಮಿನೇಷನ್ ಹಾಕಿದ್ದೀವಿ. ಎಲ್ಲರಲ್ಲಿ ನಾವು ಒಂದೇ ಕೇಳ್ಕೊಳ್ಳೋದು, ಡೈರಿನ ನಾವು ಅತ್ಯುತ್ತಮವಾಗಿ ನಡ್ಸ್ಕೊಂಡು ಹೋಗಬೇಕು ಅಂತ ಒಂದು ಉದ್ದೇಶ ಇದೆ. ಖಂಡಿತವಾಗ್ಲೂ ಆ ಕೆಲಸವನ್ನು ಮಾಡ್ತೇವೆ. ಎಲ್ಲ ಜನರು ಗೋಪಾಲ್ ಗೌಡ್ರಿಗೆ ಆಶೀರ್ವಾದ ಮಾಡಿ, ಮಿಲ್ಕ್ ಯೂನಿಯನ್ ಯಾರು ಡೆಲಿಗೇಟ್ ತೊಗೊಂಡು ವೋಟರ್ಸ್ ಆಗಿದ್ದೀರಾ, ಯಾರಿದ್ದೀರಾ, ಅವರೆಲ್ಲರೂ ಸೇರಿ ಗೋಪಾಲ್ ಗೌಡ್ರಿಗೆ ಓಟ್ ಹಾಕಿ ಗೆಲ್ಲಿಸಿ ಈ ಡೈರಿಗಳನ್ನು ನಮ್ಮ ರೈತರನ್ನು ಇನ್ನಷ್ಟು ಮೇಲಕ್ಕೆತ್ತಿ ಕಾಪಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಖಂಡಿತವಾಗ್ಲೂ ಎಲ್ಲ ಡೈರಿ ವೋಟರ್ಸು ಎಲ್ಲರೂ ಸಹಾಯ ಮಾಡ್ತಾರೆ, ಗೋಪಾಲ್ ಗೌಡ್ರನ್ನ ಗೆಲ್ಲಿಸ್ತಾರೆ ಅಂತ ಒಂದು ನಂಬಿಕೆ.
ಸರ್, ಕಾಂಗ್ರೆಸ್ ಅಲ್ಲಿ ಇದು ಇದೆ ಸರ್, ಎಲ್ಲ ಒಟ್ಟಿಗೆ ಹೋಗ್ತಿದ್ದಾರೆ ಕಾಂಗ್ರೆಸ್ ಅಲ್ಲಿ ಏನಾದ್ರು ಗುಂಪುಗಾರಿಕೆ ಇದೆ ಸರ್?
ಹಾಂ, ಇಲ್ಲ, ಕಾಂಗ್ರೆಸ್ಸಲ್ಲೇ ಎಲ್ಲ ಒಟ್ಟಿಗೆ ಇದ್ದೀವಿ. ನೀವು ಅವಾಗ ಅವಾಗ ಗುಂಪುಗಾರಿಕೆ ಅಂತ ನೀವು ಮೀಡಿಯಾದವ್ರು ಕೇಳೋದು ಒಳ್ಳೇದೇ, ನಮಗೇನು ಕೆಟ್ಟದೇನಲ್ಲ. ಹೆಂಡ್ತಿ ಗಂಡ ಅಂದಮೇಲೆ ಗಲಾಟೆ ಇದ್ದೇ ಇರ್ತದೆ, ಏನೋ ಬೈಕೊಳ್ತಾ ಇರ್ತೀವಿ, ಎಲ್ಲ ಮಾಡ್ಕೊಳ್ತಾ ಇರ್ತೀವಿ. ಆಮೇಲೆ ಎಲ್ಲ ಕಾಂಗ್ರೆಸ್ ಪಕ್ಷ ಎಲ್ಲ ಒಂದೇ. ಇವಾಗ ನಾವೇ ತೀರ್ಮಾನ ಮಾಡೋದು, ನಮ್ಮ ಮೇಲೆ ಹೈಕಮಾಂಡ್ ಅಂತಂತಿದೆ. ನಾವೇನೇ ಇಲ್ಲಿ ಇದು ಮಾಡಿದ್ರು ಹೈಕಮಾಂಡು ನಮ್ಮನ್ನು ಕ್ಯಾಕರ್ಸ್ ಉಗಿತಾರೆ, ಹೈಕಮಾಂಡು ಕ್ಯಾಕರ್ಸ್ ಉಗಿತಾರೆ ನಮ್ಮನ್ನು. ಅದರಿಂದ ಹೈಕಮಾಂಡು ಏನೋ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದಾಗ ಹೈಕಮಾಂಡ್ ಅದನ್ನು ಕರೆದು ಸರಿಪಡಿಸ್ತಾರೆ, ಸರಿಪಡಿಸಿದ್ದಾರೆ ಸರಿಪಡಿಸಿದ್ದಾರೆ ಎಲ್ಲ ಕರೆಕ್ಟಾಗಿ ಹೋಗ್ತಾ ಇದ್ದೀವಿ. ಚಿಕ್ಕ ಪುಟ್ಟದ್ದು ಇದ್ದೇ ಇರ್ತದೆ, ಎಲ್ಲ ಇದ್ದೇ ಇರ್ತದೆ. ಅದರಲ್ಲೂ ಸ್ಪೆಷಲಾಗಿ ಹೇಳ್ಬೇಕು ಅಂದರೆ ಎಲ್ಲದರಲ್ಲೂ ವ್ಯತ್ಯಾಸಗಳಿದ್ದೇ ಇರ್ತವೆ. ಇವಾಗ ನೀವಿದ್ದೀರ, ಎಲ್ಲ ಮೀಡಿಯಾ ಪ್ರತಿನಿಧಿಗಳು ಇದ್ದೀರಲ್ಲ, ನಿಮ್ಮಲ್ಲಿನೂ ವ್ಯತ್ಯಾಸಗಳಿದ್ದಾವೆ, ನಿಮ್ಮಲ್ಲಿನೂ ವ್ಯತ್ಯಾಸಗಳಿದ್ದಾವೆ ಬೇಕಾದ್ರೆ. ಅದರಿಂದ ನಮ್ಮಲ್ಲಿನೂ ಚಿಕ್ಕ ಪುಟ್ಟ ವ್ಯತ್ಯಾಸ ಇರುತ್ತೆ. ಅದರಿಂದ ನೀವು ಅದನ್ನು ಸ್ವಲ್ಪ ಸರಿಸ್ಕೊಂಡು ನೀವು ಹೋಗಬೇಕು ಅನ್ನೋದು ನನ್ನ ಉದ್ದೇಶ.
ಸರ್ ಅದು ಅಲ್ಲ ಸರ್, ಬೀದಿಗೆ ಬರೋದು ಬೀದಿಗೆ ಬರೋದಂತ ಎಷ್ಟು ಇದು ಸರ್?
ಏನಿಲ್ಲ ಸರ್, ಅದು ಬಂಗಾರಪೇಟೆ
ಯಾರು ಬೀದಿಗೆ ಬಂದಿದೆ?
ಈಗ ಎಸ್ ಎನ್ ನಾರಾಯಣಸ್ವಾಮಿ ಅವ್ರು ಹೇಳ್ತಾ ಇದ್ದಾರೆ ಸರ್, ಕೋಮುಲ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದಾರೆ, ನಾನು ಡೆಲಿಗೇಟ್ ತೊಗೊಂಡು ಬಂದಿದ್ದೀನಿ, ಅದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ,
ಹಾಂ ಹಾಂ ಹ್ಞೂ ಇಲ್ಲ ಇಲ್ಲ ಸಹಿಸ್ಕೊಳಕ್ಕೆ ಆಗ್ತಾ ಇದೆ ಅಂತ ಎಸ್ ಎನ್ ನಾರಾಯಣ ಸ್ವಾಮಿಯವರು ಡೆಲಿಗೇಟ್ ತೊಗೊಂಡು ಬಂದಿರೋದು ಯಾರಿಗೂ ಸಹಿಸ್ಕೊಂಡು ಆಗದೆ ಇರುವಂಥದ್ದು ಪರಿಸ್ಥಿತಿ ಯಾವುದೂ ಇಲ್ಲ.
ನೇರವಾಗಿ ಆರೋಪ ಮಾಡಿದ್ದಾರೆ ಸರ್.
ಇಲ್ಲ ಇಲ್ಲ, ಯಾರು ಯಾರ ಮೇಲೆ ಆರೋಪ ಮಾಡಿದ್ದಾರೆ?
ಅವರು ಹೇಳಿದ್ದಾರೆ ಸರ್, ನಂಜೇಗೌಡರ ಮೇಲೆ ಹೇಳಿದ್ದಾರೆ, ಅವ್ರ ಮೇಲೆ
ಸರ್, ಅವ್ರನ್ನ ತಡೀಲಿಕ್ಕೆ
ಇಲ್ಲ ಇಲ್ಲ,
ತಡಲಿಕ್ಕೆ
ಪ್ರಯತ್ನ ನಡೀತು ಅಂತ
ತಡಿಲಿಕ್ಕೆ ತಡಿಲಿಕ್ಕೆ ಯಾರೂ ಪ್ರಯತ್ನ ಮಾಡಿಲ್ಲ.
ಪ್ರಯತ್ನ ಮಾಡ್ತಾ ಇದ್ದಾರೆ, ಅಲ್ಲಿರುವಂಥ ಅವ್ಯವಹಾರನ ನಾನು ಎಲ್ಲಿ ಇದು ಮಾಡ್ತೀನೋ ಅಂತ ಹೇಳ್ಬಿಟ್ಟು.
ಅವರು ನಾವು ಇಷ್ಟೇ ಕೇಳ್ಕೊಳ್ಳೋದು, ಎಸ್ ಎನ್ ನಾರಾಯಣ ಸ್ವಾಮಿಯವರು ನಮ್ಮ ಕೋಲಾರ ಮಿಲ್ಕ್ ಫೆಡರೇಷನ್ಗೆ ಬರಲಿ, ಏನಾದರೂ ಅವ್ಯವಹಾರಗಳಿಗಾಗಿದ್ದರೆ ಅವರು ಎತ್ತು ಆಚೆ ಹಾಕಲಿ, ನಾವು ಅದಕ್ಕೆ ಬೆಂಬಲವಾಗಿ ನಿಂತ್ಕೊಳ್ತೀವಿ, ಅದರಲ್ಲಿ ಯಾವುದೇ ಅನುಮಾನ ಡೌಟ್ ಇಲ್ಲ. ನಾನಂತೂ ಸ್ಪೆಷಲಾಗಿ ಬೇರೆಯವ್ರ ಬಗ್ಗೆ ಹೇಳೋದಿಲ್ಲ, ನಾನಂತೂ ಕರಪ್ಷನ್ ಬಗ್ಗೆ ಕೆಟ್ಟದ ಬಗ್ಗೆ ಯಾವುದ್ರ ಬಗ್ಗೆ ಆಗಲಿ ನಾನು ಯಾವತ್ತು ಮುಂದೆ ಹೆಜ್ಜೆ ಮುಂದಲ್ಲಿದ್ದು ಅದನ್ನು ಆಚೆ ಹಾಕೋದಕ್ಕೆ ನಾನು ಮುಂದೆ ಇರ್ತೀನಿ. ಖಂಡಿತವಾಗ್ಲೂ ನಾವು ಇರ್ತೇವೆ. ನಾವು ಅವ್ರು ಬರೋದ್ರಲ್ಲಿ ಹೋಗೋದ್ರಲ್ಲಿ ಇವಾಗ ನಂಜೇಗೌಡ್ರಿಗಾಗ್ಬೋದು, ನನಗಾಗ್ಬೋದು, ನಜೀರಣ್ಣ ಆಗ್ಬೋದು, ಅನಿಲಣ್ಣ ಆಗ್ಬೋದು, ಯಾರೇ ಆಗ್ಬೋದು, ರಮೇಶ್ ಕುಮಾರ್ ಸ್ವಾಮಿಗಳಾಗ್ಬೋದು, ಯಾರಿಗೇ ಆಗಲಿ ಅವ್ರು ಬರೋದ್ರಲ್ಲಿ ಯಾರಿಗೂ ತೊಂದರೆ ಏನೂ ಇಲ್ಲ. ಅವರು ನಮ್ಮ ಶಾ ಇವಾಗ ನಾನು ಡಿ ಸಿ ಸಿ ಬ್ಯಾಂಕ್ ಹೋದಾಗ ಅವರೆಲ್ಲ ಇದು ಮಾಡಿಲ್ವಾ? ಅದೇ ರೀತಿಯಲ್ಲಿ ಅವ್ರು ಬರೋದ್ರಲ್ಲೂ ನಾವು ಯಾರು ಏನು ತಕರಾರೆಲ್ಲ ಏನೂ ಇಲ್ಲ. ನಾವು ಆಚೆ ಎತ್ತಾಗ ಖಂಡಿತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬಂದು ಕೋಮಲ್ಗೆ ಏನಾದರೂ ಆ ರೀತಿಯಲ್ಲಿ ಏನಾದರೂ ನಡೆದಿದ್ದರೆ ಆಚೆ ಹಾಕೋದು ಒಳ್ಳೆಯದೇ ನಮಗೆ.